ಇವತ್ತು ಮೆಟ್ರೋ ಬೇಕು ಅಂತ ಕೇಳಿದ್ದಾರೆ ನಮ್ಮ ಶರತ್ ಪಚ್ಚೇಗೌಡರು ಬೆಂಗಳೂರು ಬೆಳೀತಾ ಇದೆ ಬೆಂಗಳೂರಿಗೆ ಅವಶ್ಯಕತೆ ಇದೆ ಮುಂದಕ್ಕೆ ನಿಮ್ದೆಲ್ಲ ಆಸ್ತಿಗಳ ಬೆಂಗಳೂರು ನಗರದ ಆಸ್ತಿ ಆಗೋಯ್ತದೆ ನನ್ಗೆ ಗೊತ್ತಿದೆ ಅದು ಆಗೋಯ್ತದೆ ಅದು ಈಗಲೇ ಅಡಿಪಾಯ ಆಗ್ತಾ ಇದ್ದಾರೆ ನಾನು ಡಿ ಯಾರು ಹಾಕಿದ್ದೀನಿ ಗೊತ್ತಾ ನಿಮ್ಮೂರ ಮೂರ ನಳಿನೇ ಹಾಕಿದ್ದೀನಿ ಯಾರನ್ನ ಹಾಕಿದ್ದೀನಿ ರವಿಶಂಕರ್ ಯಾರವರು ಏನ್ ಕನಕ್ಪುರದವ್ರು ಯಾರು ಬೆಳಗಾಂ ಅವರವರು ನಿಮ್ಮೂರವ್ರನ್ನೇ ಹಾಕಿದ್ದೀವಿ ಸೊ ಪೆನ್ನು ಪೇಪರ್ ಎರಡು ನಿಮ್ ಕೈ ಕೊಟ್ಟಿದ್ವಿ ಪೆನ್ ಅನ್ನ ಹತ್ರ ಇದೆ ಪೇಪರ್ ಅವ್ರ ಕೈ ಕೊಟ್ಟಿದ್ದೀನಿ ಈಗಾಗಲೇ ಅದಕ್ಕೆ ಏನೇನ್ ಬೇಕೋ ಸಿದ್ಧತೆಯನ್ನ ಮಾಡಿಕೊಂಡು ಡಿ ಪಿ ಆರ್ ತಯಾರು ಮಾಡಕ್ಕೆ ನಾನು ಹೇಳಿದ್ದೇನೆ ಮುಂದಕ್ಕೆ ನಮ್ಮ ಅವಧಿಯಲ್ಲಿ ಅದನ್ನ ಮುಂಜೂರು ಮಾಡುವಂತ ಕೆಲಸವನ್ನ ಈ ಡಿ ಕೆ ಶಿವಕುಮಾರ್ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಎರಡು ದಿನ ಲೇಟ್ ಆಗ್ಬೋದು ಇಲ್ಲಿ ಗಂಟೆ ಬರೋದಕ್ಕೆ ಆದರೆ ಇದು ಅವಶ್ಯಕತೆ ಇದೆ ಅವಶ್ಯಕತೆ ಇದೆ ಇವತ್ತಾಗಲೇ ಹತ್ತು ಜನಸಂಖ್ಯೆ ಬರ್ತಾ ಇದೆ ಜನ ಟ್ರಾಫಿಕ್ನ ಕಡಿಮೆ ಮಾಡಬೇಕು ಇದಕ್ಕೆ ನಾವೆಲ್ಲ ಕೂಡ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡು ನಾವು ಹೋಗ್ತಾ ಇದ್ದೇವೆ ಪ್ರಿಯಾಂಕ ಖರ್ಗೆಯವರು ಅವರ ಏನು ಕಲ್ಯಾಣ ಕರ್ನಾಟಕಕ್ಕೆ ಅವ್ರ ತಂದೆಯವರು ಕೊಟ್ಟಂತ ಕೊಡುಗೆ ಭಾರತದ ಸಂವಿಧಾನದಲ್ಲೇ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪನ್ನು ಮಾಡಿಸಿ ಆ ಭಾಗದ ಜನರಿಗೆ ತರ್ಟಿ ಒನ್ ತರ್ಟಿ ತ್ರೀ ಸೆವೆಂಟಿ ಒನ್ ಜೆ ಅಂತ ಮಾಡಿ ಪ್ರತ್ಯೇಕವಾದಂಥ ರಿಸರ್ವೇಷನ್ ಕೊಟ್ಟು ಉದ್ಯೋಗದಲ್ಲಿ ಅಭಿವೃದ್ಧಿ ಕೂಡ ಐದು ಸಾವಿರ ಕೋಟಿ ರೂಪಾಯಲ್ಲಿ ಸಪ್ರೇಟ್ ಇಟ್ಟಿರ್ತೀವಿ ನಾವು ರೆಗ್ಯುಲರ್ ಬಜೆಟ್ ಜೊತೆಗೆ ಐದು ಸಾವಿರ ಕೋಟಿ ರೂಪಾಯಿ ಮೊನ್ನೆ ತಾನೇ ಒಂದು ಸಾವಿರ ಕೋಟಿ ರೂಪಾಯಿ ರಸ್ತೆಗಳು ಪಂಚಾಯತ್ ಪಟ್ಟದಲ್ಲಿ ನಾನು ಹೋಗಿದ್ದೆ ಹಿಂಗೆ ಅನೇಕ ಕೆಲಸಗಳನ್ನು ಇವತ್ತು ಆ ಭಾಗದಲ್ಲೂ ಕೂಡ ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮವಾಗಿ ಇವತ್ತು ಕೆಲಸ ಆಗ್ತಾ ಇದೆ ಪಂಚಾಯತ್ಗಳಿಗೆ ಅತಿ ಹೆಚ್ಚು ಶಕ್ತಿ ಸಿಕ್ಕುವಂಥ ಕೆಲಸ ಆಗ್ತಾ ಇದೆ ಇವತ್ತು ಹಿಂಗೆ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ಸರ್ಕಾರ ನಾವೇನಾದ್ರೂ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಹೇಳಿ ನೀವು ಕೊಟ್ಟ ಮಾತು ಏನಾರು ತಪ್ಪಿದ್ರೆಡಿ ನಮ್ಮ ಕಾರ್ಯಕ್ರಮಗಳಲ್ಲಿ ಏನೋ ಬದಲಾವಣೆ ಇದ್ರೆಡಿ ಇಲ್ಲ ಯಾರು ಈ ಖಾತೆ ಕೊಡೋತ್ರಲ್ಲಿ ಎರಡು ಸಾವಿರ ರೂಪಾಯಿ ತೆಗೆದುಕೊಳತ್ರಲ್ಲಿ ಕರೆಂಟ್ ಉಚಿತವಾಗ ಕೊಡತ್ರ ಅಕ್ಕಿ ಹತ್ತು ಕೆ ಜಿ ಕೊಡತ್ರಲ್ಲಿ ಯಾರು ಒಂದು ರೂಪಾಯಿ ಲಂಚ ಯಾರು ಕೊಟ್ಟಿದ್ರೆ ಹೇಳಿ ಇವತ್ತೇ ನಾವು ರಾಜಕಾರಣದಿಂದ ನಿವೃತ್ತಿ ಆಗ್ತೇವೆ ಅಂತ ಪರಿಶುದ್ಧವಾದಂತಹ ಆಳಿತವನ್ನು ಕೊಡ್ತಾ ಇದ್ದೇವೆ